ತೆಗೆದಿದ್ದಾರೆ.
ತೆಗ್ದಿಯಾರೆ ನೋಡಿ, ಈಗಾಗಲೇ ತೆಗೆದ್ರು ಗಂಟನಾದ.
ಘಂಟಾನಾದವಾಗ್ತಾ ಇದೆ, ಜೋರಾಗಿ ಘಂಟೆನಾದವಾಗ್ತಾ ಇದೆ.
ಕೈ ಮುಗಿದು ಕೈ ಮುಗಿದು
ಕೊಂಬು ಕಹಳೆ ಪಂಚವಾದ್ಯಗಳು ಮುಳುಗ್ತಾ ಇದೆ. ಸ್ವಾಮಿಗೆ ಆರತಿಯನ್ನು ಬೆಳಗ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಕಾಲದಲ್ಲೇ ಆ ಭಗವಂತನ ಆ ಒಂದು ಜ್ಯೋತಿ ಸ್ವರೂಪವನ್ನು ನಾವು ಕಾಣಲಿಕ್ಕಿದ್ದೇವೆ.
ಜ್ಯೋತಿಸ್ವರ್
ಎಲ್ಲರೂ ಸಹ ತನ್ಮಯರಾಗಿ ಭಕ್ತಿಯಿಂದ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಇದೊಂದೇ ಮಹಾಮಂತ್ರ ಅಲ್ಲಿ
ಶರಣಮಯ್ಯಪ್ಪ ಅಂತ ಹೇಳಿ ಕೂಗ್ತಾ ಇದ್ದಾರೆ. ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. 5 ಬೆಟ್ಟಗಳಿಂದ ಆವೃತವಾಗಿರುವಂತಹ ಶಬರಿಮಲೆ ಕೊತ್ತಮಲೈ ಅಂತ ಹೇಳ್ತಾರೆ. 2019 ಮೀಟರ್ ಅಡಿಯಲ್ಲಿದೆ. ಹಾಗೆಯೇ 6624 ಅಡಿ ಎತ್ತರದ ಆ ಆವೃತದಲ್ಲಿ ಈ ಬೆಟ್ಟ ನೆಲೆಸಿದೆ. ಕರಿಮಲೆ, ಚೊಕ್ಕಂಪೆಟ್ಟ, ಸುಂದರಮಲೈ, ವೆಲ್ಲಿಮಲೈ ಅನ್ನುವಂತಹ ಒಂದು ಬಹಳ ಪ್ರಸಿದ್ಧವಾದಂತಹ ಆ ಒಂದು ಸನ್ನಿವೇಶದಲ್ಲಿ ಸ್ವಾಮಿ ಇದ್ದಾನೆ. 2000ದಿಂದ 3000 ಆ ಒಂದು ಮಿಲಿಮೀಟರ್ ಮಳೆ ಬೀಳುವಂತಹ ಈ ಸುಂದರ ಪ್ರದೇಶ ಇದಾಗಿದೆ. 15 ಡಿಗ್ರಿ ಚಳಿಯ ಉಷ್ಣಾಂಶವನ್ನ ಕೊಡುವಂತಹ ಕಾಲ. ಅದಕ್ಕೆ ಹೇಳ್ತಾರೆ ಇದು ಟ್ರಾಪಿಕಲ್ ಎವರ್ಗ್ರೀನ್ ಫಾರೆಸ್ಟ್ ಅಂತ ಹೇಳಿ, ಮೌಂಟನ್ ಗ್ರಾಸ್ ಫಾರೆಸ್ಟ್ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಅದ್ಭುತವಾದಂತಹ ಆ ಒಂದು ಅಭಯಾರಣ್ಯದಲ್ಲಿ ಏನಿದೆ, ತೇಗ, ಆಲ, ಹುಣಸೆ, ಶ್ರೀಗಂಧ, ಮಾವು, ಅರಳಿ, ನೇರಳ, ಮುತ್ತುಗ, ನೀಲ ಎಲ್ಲಾ ವಿಧದಂತಹ ಗಿಡ ಮರಗಳಿಂದ ಆವೃತವಾಗಿರುವಂತಹ ಔಷಧೋಪೇತ ಗಿಡಗಳಿರುವಂತಹ ನೋಡಿ ಆ ಬೆಟ್ಟಗಳು ಈಗಾಗಲೇ ಏನ್ ಹೇಳಿದ್ವಿ, ಮಕರ ಜ್ಯೋತಿ ಬರುವಂತಹ ಸಂದರ್ಭ ಇನ್ನೇನು ನಾವು ನೋಡ್ತೀವಿ.
ನೋಡಿ ಅಲ್ಲಿ ದರ್ಶನವಾಗ್ತಾ ಇದೆ.
ಜ್ಯೋತಿ ಶಬರಿಮಲೆಯ ಒಂದು ಅದ್ಭುತ ವಿದ್ಯಮಾನದ ಕ್ಷಣಗಣನೆ, ಮಕರ ಜ್ಯೋತಿ, ಮಕರ ಜ್ಯೋತಿಯ ಜಿಜ್ಞಾಸೆಗಳಿಗೆ ಒಂದು ವಿಚಾರ ಅಂತ ಹೇಳ್ಬೋದು. ಶಬರಿಮಲೆಯ 2 ತಿಂಗಳ ಪವಿತ್ರ ವ್ರತಾಚರಣೆಯ ಮಂಗಳ ದಿನವೇ ಈ ಪರ್ವದಿನ. ಮಕರ ಸಂಕ್ರಾಂತಿ, ಮಕರ ಜ್ಯೋತಿಯ ದರ್ಶನವನ್ನ ನಾವು ಮಾಡ್ತಾ ಇದ್ದೀವಿ. ದೇಶದ ನಾನಾ ಮೂಲೆಗಳಿಂದ ಬರ್ತಾ ಇದ್ದಾರೆ. ನೋಡಿ, ಸಣ್ಣ ದೀಪ, ಸಣ್ಣ ಬೆಳಕನ್ನ ನಾವು ನೋಡ್ತಾ ಇದ್ದೀವಿ. ಶಬರಿಮಲೆಯ ವಿರುದ್ಧ ದಿಕ್ಕಿನಲ್ಲಿರುವಂತಹ ಪೊನ್ನಂಬಲ ಮೋಡಿ ಅಂತ ಏನ್ ಹೇಳ್ತೀವಿ, ಅಲ್ಲಿ ಮಕರ ಜ್ಯೋತಿ ದರ್ಶನವನ್ನ ನಾವು ಮಾಡಕ್ಕೆ ಹೊರಟಿರೋದು. ಇದು ಪ್ರತಿ ವರ್ಷ ಸಂಕ್ರಮಣದ ಕಾಲದಲ್ಲಿ ನಾವು ನೋಡ್ತೀವಿ. 7 ಗಂಟೆಗೆ ಸರಿಯಾಗಿ ನಡೆಯುವಂತಹ ಮಹಾಮಂಗಳಾರತಿಯ ನಂತರ ಈ ಮಕರ ಜ್ಯೋತಿಯ ದರ್ಶನವನ್ನ 3 ಬಾರಿ ದಿವ್ಯಮಾನವಾಗಿ ಬರುವಂತಹ, ಮಿನುಗಿ ಅದೃಶ್ಯವಾಗುವಂತಹ ಈ ಮಕರ ಜ್ಯೋತಿಯನ್ನ ಇಂದು ನಾವು ದರ್ಶನ ಮಾಡ್ತಾ ಇದ್ದೇವೆ.
ಮಕರ ಜ್ಯೋತಿ ಅಂತಂದ್ರೆ ನಕ್ಷತ್ರ ರೂಪದಲ್ಲಿ ಕಂಡು ಮಾಯವಾಗುವಂಥದ್ದು.
ಎಲ್ಲರೂ ಹೌದು,
ಹಾಗೆ ಆ ಮಕರ ವಿಳಕ್ಕುಂ ಅನ್ನುವಂಥದ್ದು, ಆ ಪೊಲಂಬಡವೀರು ಅನ್ನುವಂಥ ಯಾವ ಕ್ಷೇತ್ರವಿದೆ ಅಲ್ಲಿ ದರ್ಶನವಾಗುವಂಥದ್ದು.
ಅಲ್ಲಿ ಜನರು ನೋಡಿ ಎಲ್ಲರಿಗೂ ತೀರ್ಥ ಪ್ರಸಾದಗಳನ್ನು
ಸ್ವಾಮಿಗೆ ಅಭಿಷೇಕವಾದಂಥ ಆ ತೀರ್ಥವನ್ನ ಆ ತಂತ್ರಿ ಸ್ವಾಮಿಗಳು ತಂದು ಮುಂದೆ ಇರಬಹುದಾದಂಥ ಮಹಾಮಹಾ ಭಕ್ತರಿಗೆಲ್ಲರಿಗೂ ಸಹ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ.
ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ.
ಅದು ಅತ್ಯಂತ ಅವರ ಜನ್ಮವೇ ಪಾವನವಾಯಿತು ಅನ್ನುವಂಥ ರೀತಿಯಲ್ಲಿ ಅದು ಭಾಸವಾಗುತ್ತೆ ನಮಗೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳಿ ಆ ದೀಪಜ್ಯೋತಿಯನ್ನು ನಾವು ನಮಸ್ಕಾರ ಮಾಡೋಣ.
ಕಲ್ಯಾಣಂ ಆರೋಗ್ಯಂ ಧನಸಂಪದಂ ದೀಪಂಜ್ಯೋತಿ ನಮೋಸ್ತುತೆ ಅಂತ ಹೇಳಿ.
ಎಲ್ಲರಿಗೂ ಒಂದು ವಿಶೇಷವಾಗಿ ಯಾವ ಕ್ಷಣಕ್ಕೆ ಕಾಯ್ತಾ ಇದ್ರೋ ಆ ಕ್ಷಣ ಅವರಿಗೆ ಈಗ ಸಾರ್ಥಕವಾದ ಕ್ಷಣವಾಯಿತು.
ಇದನ್ನ ಯಾವ ಜ್ಯೋತಿ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ರೀತಿಯ ಬೆಳಕು ನಮಗಲ್ಲಿದೆ. ಮಕರದಲ್ಲಿ ಬೆಳಗುವಂತಹ ಜ್ಯೋತಿ ಇದು, ಮನದೊಳಗೆ ಬೆಳಗುವಂತಹ ಜ್ಯೋತಿ ಸ್ವರೂಪ, ಪೊನ್ನಂಬಲ ಮೇಳದಲ್ಲಿ ಬೆಳಗುವಂತಹ ಜ್ಯೋತಿ ಇದಾಗಿದೆ. ಇಂತಹ ಜ್ಯೋತಿಯನ್ನ ನಾವಿನ್ನೇನು ಕಾಣಲಿದ್ದೇವೆ. ಪ್ರಾಂಗಣದಲ್ಲಿ ನಾವು ಕೂಡ ಅಲ್ಲೇ ಇದ್ದೇವೆ ಅನ್ನೋ ರೀತಿ ನಮಗೆ ಭಾಸ ಆಗ್ತಾ ಇದೆ. ಇಂತಹ ಕ್ಷಣಗಣನೆಗೆ ಎಲ್ಲ ಸರ್ವ ಭಕ್ತರು ಕೂಡ ಕಾಯ್ತಾ ಇದ್ದಾರೆ. ಮನೆಗಳಿಂದಲೇ ಕುಳಿತು ಕೇರಳಕ್ಕೆ ಪ್ರಯಾಣವನ್ನ ನೀವು ಬೆಳೆಸ್ಬೋದು. ಇದು ನಮಗೆ ಇಂದಿನ ಕಾಲದಲ್ಲಿ ಈ ಒಂದು ಸುವಿಧಾನವನ್ನ ಮಾಡಿಕೊಟ್ಟಿದ್ದಂತಹ ಈ ಚಂದನ ವಾಹಿನಿಗೆ ನಾವು ಕೃತಜ್ಞರಾಗಿರ್ಬೇಕು. ಎಷ್ಟು ನಾವು ಧನ್ಯತಾ ಸಮರ್ಪಣೆ ಮಾಡಿದ್ರೂ ಸಾಲದು. ಇಂತಹ ಅದ್ಭುತ ಸನ್ನಿವೇಶವನ್ನ ನಮಗೆ ದಿವ್ಯ ನೋಟವನ್ನ ನೋಡೋದಕ್ಕೆ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಎನ್ನಡೆಯ ಮೋಹಿನಿ ಸುತನೇ, ತಿಂಗಳ ಬೆಳಕಿನ ಹಾಗೆ ನೀನು ಬರುವವನಿದ್ದೇಯ, ಅರುಣನು ಉದಿಸಿದ ಹಾಗೆ ನಕ್ಷತ್ರ ರೂಪದಲ್ಲಿ ಬೆಳಗುವ ಜ್ಯೋತಿಯೇ ಬೇಗ ಬಾ ಅಂತ ಹೇಳಿ ಆ ಪುಣ್ಯದ ಜ್ಯೋತಿಯನ್ನ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳಿ ಉದ್ಘೋಷದೊಂದಿಗೆ ಎಲ್ಲರೂ ಕೂಡ ಅಲ್ಲಲ್ಲೇ ಮನದಲ್ಲಿ ಸ್ಮರಣೆ ಮಾಡ್ತಾ ಇದ್ದಾರೆ. ತಾರಕ ಬ್ರಹ್ಮ ನೀನು ಅಂತ ಹೇಳ್ತಾರೆ, ಧರ್ಮಶಾಸ್ತ್ರ ನೀನು, ದೇವತೆಗಳನ್ನ ಬೆಳಗುವಂತಹವನು, ಎಲ್ಲ ಭಕ್ತರನ್ನ ಬೆಳಗಿಸುವಂತಹ ಸ್ವಾಮಿಯೇ ನೀನು ಜ್ಯೋತಿ ಸ್ವರೂಪದಲ್ಲಿ ಬಾ ಎಂದು ನಮಗೆ ಭಕ್ತಿಯನ್ನು ನೀಡು ಅಂತ ಹೇಳಿ ನಮಗೆ ಆ ಒಂದು ಇನ್ನೇನು 2 ನಿಮಿಷದಲ್ಲಿ ನಾವು ಜ್ಯೋತಿಯನ್ನ ಕಾಣ್ತೇವೆ. ಎಲ್ಲರೂ ಕೈ ಮುಗಿದು ಮನೆಗಳಿಂದಲೇ ನೀವು ಆ ಒಂದು ದರ್ಶನವನ್ನ ಮಾಡಬಹುದು. ಹಾಡುವುದು ಮರಗಿಡ ಬಳ್ಳಿಗಳು ಕೂಡ. ಹೌದಾ? ಮಹಿಷಿಯ ಮದವನ್ನ ಮುರಿದಂತಹ ಲೋಕ ಪಾವನನಿಗೆ ಮಂಗಳ ನೀಡಿ ಗಿರಿಮೇಲೆ ನೆಲೆಸಿದಂತಹ ನಿನ್ನ ಮಂಜುಳ ಜ್ಯೋತಿಗೆ ನಮೋ ನಮಃ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.